ಎಲ್ಲರಿಗೂ ನಮಸ್ಕಾರಗಳು. ಈ ಮೂಲಕ ತಮಗೆ ವಿನಂತಿಸಿಕೊಳ್ಳೋದೇನೆಂದರೆ, ನನ್ನ ಹೆಸರು ಮಹಮೂದ್ ಖಾಜಿ, ನನ್ನ ಮಗನ ಹೆಸರು ಇನಾಯತ್ ಖಾಜಿ, ನಮ್ಮೂರು ಹನುಮಸಾಗರ. ನನ್ನ ಮಗ ಥೆಲೆಸೀಮಿಯಾ ರೋಗದಿಂದ ಬಳಲುತ್ತಿದ್ದಾನೆ. ಹುಟ್ಟಿದ 8 ತಿಂಗಳಿಂದ ಇಲ್ಲಿವರೆಗೆ, ಅಂದರೆ ಅವನು 8 ವರ್ಷದ 6 ತಿಂಗಳಾಗಿದೆ. ಇಲ್ಲಿವರೆಗೆ ಕೂಡ ಅವನಿಗೆ ಪ್ರತಿ ತಿಂಗಳ ಪ್ರತಿ 21 ದಿನಕ್ಕೆ ರಕ್ತ ಹಾಕಿಸ್ತಾ ಬರ್ತಾ ಇದ್ದೀವಿ. ಆ ರಕ್ತದ ಅವಶ್ಯಕತೆಯನ್ನು ತಾವೆಲ್ಲ ಕೊಟ್ಟ ದಾನಿಗಳಿಂದ ಇಲ್ಲಿವರೆಗೂ ಅವನು ಬದುಕಿದ್ದಾನೆ. ಮುಂದೆ ಅವ್ನು ಬದುಕಬೇಕಂದ್ರೆ ನೀವೆಲ್ಲ ರಕ್ತ ಕೊಡ್ತಕ್ಕಂಥದ್ದು ಅವಶ್ಯಕತೆ ಅದ. ಆ ರಕ್ತ ಕೊಡಲಿಲ್ಲ ಅಂದರೆ ಆ ಮಗುವಿಗೆ ಜೀವಕ್ಕೆ ಅಪಾಯ ಇದೆ ಅಂತೇಳಿ ವೈದ್ಯರು ಕೂಡ ಹೇಳಿದ್ದಾರೆ. ದಯಮಾಡಿ ತಾವು ರಕ್ತವನ್ನು ಕೊಟ್ಟು ನಮ್ಮಂಥ ಥೆಲೆಸೀಮಿಯಾ ರೋಗದ ಮಗುವಿಗೆ ಜೀವದಾನವನ್ನು ಮಾಡಿರಿ. ಇದೇ ಬರ್ತಕ್ಕಂಥ 16ನೇ ತಾರೀಕರಂದು ಚಿಕ್ಕ ಮಕ್ಕಳ ಆಸ್ಪತ್ರೆ ಆಗಿರ್ತ ಮಹೇಶ್ವರಿ ಆಸ್ಪತ್ರೆ ಇಳಕಲ್ ಇಲ್ಲಿ ರಾಮಾನುಜಾಚಾರ್ಯ ಫೌಂಡೇಶನ್ ಅವರ ಸಂಯೋಗದೊಳಗೆ ರಕ್ತದಾನ ಶಿಬಿರ ನೀಡ್ತಾ ಇದೆ. ದಯವಿಟ್ಟು ಅದರ ಪಾಲ್ಗೊಂಡು ನಮ್ಮಂಥ ರಕ್ತದಾನಿ, ನಮ್ಮಂಥ ರಕ್ತದ ಅವಶ್ಯಕತೆ ಇರ್ತಕ್ಕಂಥ ಮಕ್ಕಳಿಗೆ, ಥೆಲೆಸೀಮಿಯಾ ರೋಗ ಮಕ್ಕಳಿಗೆ ನೀವು ರಕ್ತವನ್ನು ಕೊಟ್ರೆ ಆ ಮಕ್ಕಳು ಬದುಕ್ತಾರ, ನಿಮ್ಮ ಹೆಸರು ಹೇಳಿ ಅವೆಲ್ಲ ಬದುಕ್ತಾರ ಅಂತೇಳಿ ನಿಮ್ಮ ಕೈ ಮುಗಿದು ಹೇಳ್ತೀವಿ. ನಮ್ಮಂಥ ಕಷ್ಟದಲ್ಲಿರ್ತಕ್ಕಂಥ ಮಕ್ಕಳಿಗೆ ನೀವು ಸಹಾಯ ಮಾಡ್ತೀರಿ ಅಂತೇಳಿ ರಕ್ತದಾನಿಗಳಲ್ಲಿ ನಾವು ಕೈ ಮುಗಿದು ಕೇಳ್ಕೊಂತೀವಿ. ದಯವಿಟ್ಟು ನಮ್ಮ ರಕ್ತದಾನ ಕೊಡ್ರಿ, ನಮ್ಮ ಮಕ್ಕಳನ್ನು ಬದುಕಿಸ್ರಿ ಅಂತ ನಾನು ಕೇಳ್ತಾ ಇದ್ದೀವಿ ಕೈ ಮುಗಿದು.
ನಮ್ಮ ಹೆಸರು ಬಂದು ಹನುಮಂತ ವಡ್ರ ಅಂತೇಳಿ, ನನ್ನ ಮಗ ಹೇಮಂತ್ ವಡ್ರ ಅಂತೇಳಿ. ನಾವು ಪ್ರತಿ 15 ದಿನ ಬಂದು 20 ದಿನಕ್ಕೆ ಬಂದು ನನ್ನ ಮಗ ಥಲಸೇಮಿಯಾ ಕಾಯಿಲೆಯಿಂದ ಬಳಲ್ತಾ ಇದ್ದಾನೆ. ಆದ ಕಾರಣ ಪ್ರತಿ 21ರಿಂದ 15 ದಿನಕ್ಕೆ ಬಂದು ಬ್ಲಡ್ಡನ್ನು ಹಾಕ್ಸ್ಕೊಂಡು ಹೋಗ್ತಾ ಇದ್ವಿ. ಆ ರಕ್ತವನ್ನು ತಯಾರು ಮಾಡೋಕೆ ಆಗ್ತಾ ಇಲ್ಲ. ದಯವಿಟ್ಟು ರಕ್ತವನ್ನು ಯಾರು ದಾನವಾಗಿ ನೀಡ್ತಾರಲ್ಲ ಅಂತ ದಾನಿಗಳು ಸ್ವಯಂ ಪ್ರೇರಣವಾಗಿ ಇದೇ 16ನೇ ತಾರೀಕು ಮಹೇಶ್ವರ ದವಾಖಾನೆಯಲ್ಲಿ ಬಂದು ತಮ್ಮ ಸ್ವಪ್ರೇರಣೆಯಿಂದ ರಕ್ತವನ್ನು ದಾನ ಮಾಡಬೇಕು. ಅದೇ ಕಾರಣ ನಾವು ತಲಸೆಮಿಯಿಂದ ಹುಟ್ಟಿದಂಥ ಮಗುವಿನ ತಂದೆ ತಾಯಿಗಳು ನಾವು. ಆದ ಕಾರಣ ಇಂಥ ಮಕ್ಕಳನ್ನ ಬದುಕಿಸ್ಬೇಕಾದ್ರೆ ನಿಮ್ಮ ರಕ್ತದಾನ ಶ್ರೇಷ್ಠ. ಆದ ಕಾರಣ ರಕ್ತದಾನ ಮಾಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೇವೆ.
ಥಲಸೀಮಿಯಾ ಮಕ್ಕಳ ಜೀವನ
ರಕ್ತದಾನಿಗಳ ಕೈಯಲ್ಲಿ.
ಈ ರಕ್ತದಾನ ಶಿಬಿರ ಥಲಸೇಮಿಯಾ ಮಕ್ಕಳಿಗಾಗಿ ಬರುವ ದಿನಾಂಕ 16 ಜೂನ್ 2024ರಂದು ಮಹೇಶ್ವರಿ ಆಸ್ಪತ್ರೆಯಲ್ಲಿ ಶ್ರೀ ರಾಮಾನುಚಾರ್ಯ ಫೌಂಡೇಶನ್ ವತಿಯಿಂದ ಥಲಸೇಮಿಯಾ ಕಾಯಿಲೆಯಿಂದ ಬಳಲುತ್ತಿರುವ ಮಕ್ಕಳಿಗಾಗಿ ವಿಶೇಷ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ರಕ್ತದಾನ ಮಾಡಿ ಈ ಮಕ್ಕಳಿಗೆ ಒಂದು ಉಜ್ವಲ ಭವಿಷ್ಯವನ್ನು ನೀಡಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.